ಬಂಧುಗಳೇ, ಇವತ್ತು ನಿಮ್ಮನ್ನು ಬೆಟ್ಟದ ಆಂಜನೇಯ ಸ್ವಾಮಿ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಎತ್ತರದಲ್ಲಿರುವಂಥ ಆಂಜನೇಯ ಸ್ವಾಮಿ ಇದು ತುಂಬ ವಿಶೇಷವಾದದ್ದು. ನೋಡೋಣ ಬನ್ನಿ. ಈ ದೇವಸ್ಥಾನದ ವಿಶೇಷತೆ ಏನಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಎಲ್ಲೂ ಈ ಭೂಮಿ ಮೇಲೆ, ಈ ಭಾರತದಲ್ಲಿ ಎಲ್ಲೂ ಇಲ್ಲ. ಒಂದು ವಿಚಿತ್ರ ಒಂದು ವಿಶೇಷತೆ ಏನಪ್ಪ ಅಂದರೆ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ನಿರ್ಮಿಸಲಾಗಿದೆ ಆಂಜನೇಯ ಸ್ವಾಮಿ ದೇವಸ್ಥಾನ. ದೇವರ ದರ್ಶನ ಮಾಡ್ಕೊಳ್ಳೋಣ ಬನ್ನಿ. ಓಂ ನಮೋ ನಾರಾಯಣಾಯ. ಮನೋಶವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತ್ತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓಂ ನಮೋ ನಾರಾಯಣಾಯ. ಇಲ್ಲೊಂದು ವಿಶೇಷತೆ, ಇಲ್ಲಿ ಆಂಜನೇಯ ಸ್ವಾಮಿ, ಇಲ್ಲಿ ಶಿವಲಿಂಗ ಶಿವಪ್ಪ. ಈ ಶಿವಲಿಂಗದ ವಿಶೇಷತೆ ಏನಪ್ಪ ಅಂದರೆ, ಇದು ನೋಡಿ, ಇದೇನಂತ ನೀವು ಕೇಳ್ಬೋದು. ಇದು ಶಿವಲಿಂಗ, ಇದರೊಳಗಡೆ ಗಣೇಶ. ನೋಡಿ, ಸಣ್ಣ ಗಣೇಶನ ಸೊಂಡಿಲು ಕಾಣಿಸ್ತಾ ಇದೆಯಾ? ನೋಡಿ ನೋಡಿ, ಎಲ್ಲರೂ ಆಶೀರ್ವಾದ ತಗೊಳ್ಳಿ. ಇದೊಂದು ವಿಶೇಷ. ಇದು ಇರುವುದು ಎಲ್ಲಿ ಎಂದು ಹೇಳಿದರೆ Mysore ಜಿಲ್ಲೆಯಲ್ಲಿ ಪಿರಿಯಾಪಟ್ಟಣ ತಾಲೂಕು. ಇಲ್ಲಿ ಒಂದು ಹಳ್ಳಿ ಇದೆ. ಆ ಹಳ್ಳಿ ಹೆಸರು ಗೊತ್ತಿರೋ ಕಮೆಂಟ್ ಮಾಡಿ. ಗಣೇಶ, ಶಿವಲಿಂಗದೊಳಗೆ ಗಣೇಶ ಇರುವಂಥ ಲಿಂಗ. ಇದೆ ನೋಡಿ, ಅದು ಯಾವುದಪ್ಪ ಅಂದರೆ ಸುಗಂಧ ಹೂವಿನ ಮರ. ಸುಗಂಧ ಹೂವಿನ ಮರ ನೀವು ಮನೆ ಹತ್ರ ಬೆಳೆಸಿರೋದನ್ನು ನೋಡಿರ್ಬೋದು. ಇದು ದೊಡ್ಡದಾಗಿ ಬೆಳೆದುಕೊಂಡಿದೆ. ಎಷ್ಟು ವರ್ಷಗಳ ಹಿಂದೆ ಹಾಕಿದಾರೋ ಗೊತ್ತಿಲ್ಲ ಗಿಡವನ್ನು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದು ಹೂವುಗಳು, ಸುಗಂಧ ಹೂವುಗಳು ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ. ನೋಡಲಿಕ್ಕೆ ಸೊಗಸಾಗಿರುವಂತಹ ಹೂವು ಇದು. ವಾಹ್! ಇಲ್ಲಿ ನೋಡಿ, ಬಂದು ಮರದಲ್ಲಿ ಮರ. ಇದು ಸುಗಂಧ ಹೂವಿನ ಮರ. ಇದು ಸುಗಂಧ ಹೂವಿನ ಮರ. ಇದರ ಎಲೆಗಳು ಎಷ್ಟು ಅಗಲವಾಗಿರ್ತವೆ ನೀವು ನೋಡಿ. ಇನ್ನೊಂದೇನಪ್ಪ ಅಂದರೆ ಈ ಮರದಲ್ಲಿ ಇನ್ನೊಂದು ಮರ ಬೆಳ್ಕೊಂಡಿದೆ. ಪ್ರಕೃತಿಯ ವಿಸ್ಮಯ, ನಿಸರ್ಗವೇ ಒಂದು ಪಾಠಶಾಲೆ. ನೋಡಿ ಏನೇನು ಕಲೀಲಿಕ್ಕೆ ಸಿಗತ್ತೆ ನಮಗೆ ಅಂತ. ನಮ್ಮ ಮನೆಗೆ ಯಾರಾದರೂ ಒಬ್ಬರು ಅತಿಥಿಗಳು ಬಂದರೆ ಒಂದು ದಿನಕ್ಕೆ ಯಾವಾಗ ಹೋಗ್ತಾರೆ ಅಂತ ನಾವು ಅನ್ಕೋತೀವಿ. ಎಷ್ಟು ವರ್ಷಗಳಿಂದ ಈ ಮರ ತನ್ನ ರೆಂಬೆಯಲ್ಲಿ ಇದನ್ನು ಪೋಷಿಸ್ತಾ ಇದೆ ನೋಡಿ. ಈ ಸುಗಂಧ ಮರದಲ್ಲಿ ಇನ್ನೊಂದು ಮರ ನೇತಿದಿರೋದು ನೋಡಿ, ಎಲೆಗಳೇ ಬೇರೆ ಇದೆ. ಅದು ಯಾವ ಮರ ಅಂತ ನನಗೆ ಗೊತ್ತಾಗಿದೆ. ನೀಲಗಿರಿ ಇಡ್ಬೋದು ಅನ್ಕೋತೀನಿ, ನೀಲಗಿರಿ ಮರ. ಹಾಂ, ನೀಲಗಿರಿ ಮರ ಹಿಂಗೆ ಉಲ್ಟಾ ಬೆಳ್ಕೊಂಡಿದೆ ನೋಡ್ರಿ. ನೋಡಿ, ನೀಲಗಿರಿ ಮರ. ಇದು ಸುಗಂಧ ಹೂವಿನ ಮರ. ಹೂವನ್ನು ತಗೊಂಬಂದ್ರಿ ಇವರು. ತೋರಿಸಿ ನೋಡೋಣ, ಚೆನ್ನಾಗಿ ತೋರಿಸಿ, ಕಾಣಿಸ್ತಾ ಇಲ್ಲ. ಹಾಂ ನೋಡಿ, ಸುಗಂಧ ಹೂವಿನ ಮರ. ಇದು ಸುಗಂಧ ಹೂವಿನ ಎಲೆಗಳು ನಿಮಗೆ ಕಾಣುತ್ತವೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಕಾಡು ಪ್ರಾಣಿಗಳಿಗೆ ಅಂಜಿದಡಂತಯ್ಯ.